ಪ್ರತಿ ಸತಿ ನಿಮ್ಗೆ ಅನ್ಸ್ ಅನಿಸ್ತಿರತ್ತಾ, ನಾಳೆ ಏನಪ್ಪ ಆಗತ್ತೆ, ನನ್ನ ಕೆಲಸ ಏನಾಗುತ್ತೆ, ನನ್ನ ಮಕ್ಕಳೇನಾಗ್ತಾರೆ, ನಾಳೆ ನನ್ನ ರಿಲೇಷನ್ಶಿಪ್ ಏನಾಗುತ್ತೆ ಅಂತ ಹೇಳಿ ಸದಾ ನಾಳೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇವತ್ತಿನ ಟಾಪಿಕಲ್ಲಿ ಪ್ರೆಸೆಂಟ್ ಮೂಮೆಂಟಿಗೆ ಹೇಗೆ ಆ್ಯಂಕರ್ ಆಗೋದು, ನಾಳೆ ಎಂಬ ನಕಾರಾತ್ಮಕ ಯೋಚನೆಯಿಂದ ಹೇಗೆ ಆಚೆ ಬರೋದು, ಹೇಗೆ ನಮ್ಮ ಕಾನ್ಫಿಡೆನ್ಸನ್ನು ಬೂಸ್ಟ್ ಮಾಡ್ಕೊಳ್ಳೋದು, ಹೇಗೆ ನಮ್ಮ ಸೆಲ್ಫ್ ಎಸ್ಟೀಮನ್ನು ಹೆಚ್ಚಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗ್ತೀನಿ. ನೋಡಿ, ಯಾವ ಮನುಷ್ಯನಿಗೆ ಕಷ್ಟ ಇಲ್ಲ ಹೇಳಿ? ನಾವೆಲ್ಲ ಒಂದು ನಮ್ಮ ಹಿಂದೆ ತಿರುಗಿ ನಮ್ಮ ಪಾಸ್ಟನ್ನು ನೋಡಿದ್ರೆ ಒಮ್ಮೆ ನಮ್ಗನ್ಸುತ್ತೆ, ಅಬ್ಬಾ ನಾನು ಎಂಥ ಸಾಧನೆ ಮಾಡಿದ್ದೀನಿ ನನ್ನ ಜೀವನದಲ್ಲಿ. ನೋಡಿ, ನೀವು ಹತ್ತು ವರ್ಷ ಇದ್ದಿದ್ದ ಜಾಗದಲ್ಲೇ ನೀವಿಲ್ಲ, ಇನ್ನೂ ನೀವು ಇಂಪ್ರೂವ್ ಆಗ್ತಾನೆ ಹೋಗ್ತಾ ಇದ್ದೀರಾ. ಆದರೆ ನೀವು ನಡೆದು ಬಂದ ಹಾದಿ ತುಂಬಾನೇ ಕಷ್ಟ ಇರ್ಬೋದು, ಹೌದು. ಆದರೆ ಇವತ್ತು ಎಂಡ್ ರಿಸಲ್ಟ್ ನೋಡುವಾಗ ನಿಮಗೆ ನಿಮ್ಮ ಬಗ್ಗೆ ತುಂಬಾನೇ ಹೆಮ್ಮೆ, ಗೌರವ ಅಂತ ಅನ್ಸುತ್ತೆ. ಹಾಗೆ ನಾವು ಪ್ರತಿ ಸತಿ ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಪೇನ್ ಅಥವಾ ಡಿಸ್ಕಂಫರ್ಟ್ ಅಥವಾ ಏನೋ ಒಂದು ಕಂಫರ್ಟ್ ಝೋನಿಂದ ಆಚೆ ಬಂದು ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ. ಆ ಪ್ರೋಸೆಸ್ ಕಷ್ಟ ಇರ್ಬೋದು, ಆದರೆ ಎಂಡ್ ರಿಸಲ್ಟ್ ನಮಗೆ ನಮ್ಮ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಆದರೆ ಒಂದು ವಿಷಯ ಗೊತ್ತಾ, ನಮಗೆ ಯಾವುದೇ ಥರ ಕಷ್ಟ ಇರಲಿ ಸುಖ ಇರಲಿ, ಅದು ನಮ್ಮ ಮನಸ್ಥಿತಿಯಾಗಿರುತ್ತೆ. ಕೆಲವು ಸತಿ ನೋಡಿದ್ದೀನಿ ನಾನು, ಎಷ್ಟೋ ಜನ ಅಗರ್ಭ ಶ್ರೀಮಂತರು ಇರ್ತಾರೆ, ಆದರೂ ಮುಖದಲ್ಲಿ ಒಂಚೂರು ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ, ಕಳೆ ಇರಲ್ಲ. ಎಷ್ಟೋ ದೊಡ್ಡ ಮನೇಲಿ ಇರ್ತ ಮನೇಲಿರ್ತಾರೆ, ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತಿರ್ತಾರೆ, ಆದರೆ ಮನಃಶಾಂತಿನೇ ಇರಲ್ಲ. ಯಾಕೆ? ದುಡ್ಡಿದ್ರೆ ಇದೆಲ್ಲವೂ ಇರುತ್ತಲ್ವಾ, ಯಾಕೆ ಅವರು ಬೇಜಾರಾಗಿದ್ದಾರೆ, ಯಾಕೆ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ಯಾಕೆ ಗಂಡ ಹೆಂಡತಿ ಮಧ್ಯೆ ನೆಮ್ಮದಿ ಇರಲ್ಲ ಅಂತ ಹೇಳಿದ್ರೆ ಪ್ರತಿಯೊಂದು ಕೂಡ ನಮ್ಮ ಮನಸ್ಥಿತಿ. ಖುಷಿ ಅನ್ನೋದಿದೆಯಲ್ಲ, ಅದಕ್ಕೆ ಯಾವುದೇ ಥರದ ದುಡ್ಡು ಬೇಡ. ನೀವು ಸುಮ್ಮನೆ ಹೋಗಿ ನೋಡಿ, ಎಲ್ಲೋ ಒಂದು ಕೂಲಿ ಕೆಲಸ ಮಾಡ್ತಾ ಇರೋ ಮಗು ಕೂಡ ಒಂದು ಖಾಲಿ ಡಬ್ಬ ಇಟ್ಕೊಂಡು ತುಂಬಾನೇ ಸಂತೋಷವಾಗಿ ಆಟ ಆಡ್ತಾ ಇರುತ್ತೆ. ಅಥವಾ ನಾವು ಸಣ್ಣ ವಯಸ್ಸಲ್ಲೆಲ್ಲ ಒಂದು ಟೈರ್ ಓಡಿಸ್ಕೊಂಡು ಎಷ್ಟು ಖುಷಿಯಾಗಿರ್ತಿದ್ವಿ ಅಲ್ವಾ? ಅದಕ್ಕೆ ನಮಗೆ ಎಕ್ಸ್ಪೆನ್ಸಿವ್ ಆಟ ಸಾಮಾನು ಬೇಕು ಅಂತ ಇರಲಿಲ್ಲ, ಫ್ಲೈಟಲ್ಲಿ ಓಡಾಡಬೇಕು ಅಂತ ಇರಲಿಲ್ಲ, ಯಾವುದು ಬೇಕಾಗಿರಲಿಲ್ಲ. ಹ್ಯಾಪಿನೆಸ್ ಅನ್ನೋದು ಒಂದು ಸ್ಟೇಟ್ ಆಫ್ ಮೈಂಡ್. ನೋಡಿ, ಇವತ್ತು ನಾನು ಮನಸ್ಸಲ್ಲಿ ನೆಮ್ಮದಿ ಖುಷಿ ಇಲ್ಲ ಅಂತ ಹೇಳಿದ್ರೆ ಒಂದು ಲಕ್ಷ ಅಲ್ಲ ಹತ್ತು ಲಕ್ಷದ ರೇಷ್ಮೆ ಸೀರೆ ಉಟ್ರು ಕೂಡ ಆ ಸಂತೋಷವನ್ನ ಆ ರೇಷ್ಮೆ ಸೀರೆ ತಂದ್ಕೊಡ್ಲಿಕ್ಕಾಗಲ್ಲ, ಅಥವಾ ಹತ್ತು ಕೋಟಿ ಕಾರು ಕೂಡ ಆ ನೆಮ್ಮದಿಯನ್ನ ತಂದ್ಕೊಡ್ಲಿಕ್ಕಾಗಲ್ಲ. ಎಲ್ಲವೂ ಯಾರ ಕೈಲಿದೆ ಅಪ್ಪ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಅದನ್ನ ಮಾಡ್ಲಿಕ್ಕೆ ಸಾಧ್ಯ. ಅದು ಯಾರೂ ಅಲ್ಲ, ಕನ್ನಡಿ ಮುಂದೆ ಹೋಗಿ ನಿಂತ್ಕೊಳ್ಳಿ, ಅದು ನೀವೇ. ನೋಡಿ, ಒಬ್ಬರು ವ್ಯಕ್ತಿಯ ಮಾತನ್ನ ತುಂಬಾನೇ ನೀವು ಆಲಿಸ್ತಾ ಇರ್ತೀರಾ, ಕೇಳ್ತಾ ಇರ್ತೀರಾ. ಯಾರಪ್ಪ ಅಂತ ಹೇಳಿದ್ರೆ ನಿಮ್ಮ ಮಾತನ್ನ ನೀವು ಪ್ರತಿ ಸತಿ ಕನ್ನಡಿ ಮುಂದೆ ಹೋದಾಗ ನಿಮಗೆ ನೀವು ಅಂದ್ಕೊಳ್ಳಿ, ನಮ್ ನಿಮ್ಮ ಬಗ್ಗೆ ತುಂಬ ಹೆಮ್ಮೆಯನ್ನು ಪಟ್ಕೊಳ್ಳಿ, ಸೆಲ್ಫ್ ಪಾಸಿಟಿವ್ ಟಾಕನ್ನು ಮಾಡ್ಕೋತಾ ಹೋಗಿ. ನನಗೆ ಆಗ್ತಿಲ್ಲ ಇದು ಮಾಡೋಕ್ಕೆ, ನನಗೆ ಈ ಟೈಮ್ ತುಂಬ ಕಷ್ಟ ಆಗ್ತಾಯಿದೆ, ನಂಗೆ ನೋವು ಆಗ್ತಿದೆ, ದುಃಖ ಆಗ್ತಿದೆ, ಕೆಲವು ಸತಿ ನಮ್ಮ ಜೀವವನ್ನೇ ಬಿಟ್ಬಿಡೋಣ ಅನ್ಸತ್ತೆ. ಆದರೆ ನಿಮಗೆ ನೀವು ಹೇಳ್ಕೊಳ್ಳಿ, ಒಂದು ಚಿಕ್ಕ ಚಿಕ್ಕ ಮೈಕ್ರೋ ಸ್ಟೆಪ್ಪನ್ನು ಇಡ್ತಾ ಹೋಗಿ. ಓ, ನಾನು ಇವತ್ತು ನಾಳೆ ಮರ್ತು ಬಿಡಬೇಕು, ನಾಳೆ ಇದೆಲ್ಲ ಆಗಿದೆ ಹೊರಟೋಗ್ಬಿಡ್ಬೇಕು, ನನ್ನ ಜೀವನದಲ್ಲಿ ಎಲ್ಲವನ್ನು ಮರಿಬೇಕು ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ನಿಮಗೆ ನೀವು ಟೈಮ್ ಫ್ರೇಮನ್ನು ಕೊಟ್ಕೋತಾ ಹೋಗಿ. ನಾನು ಒಂದು ವಾರದಲ್ಲಿ ಇಷ್ಟರ ಮಟ್ಟಿಗೆ ನನ್ನ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ, ನೆಕ್ಸ್ಟ್ ವೀಕ್ ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ, ಹೀಗೆ ಇಂಪ್ರೂವೈಸಿಂಗ್ ಆಗ್ತಾ ಆಗ್ತಾ ಹೋಗ್ತಾ ನನ್ನ ಜೀವನದಲ್ಲಿ ನಾನು ಬದಲಾವಣೆಗಳನ್ನು ತರ್ತೀನಿ ಅಂತ ನೀವು ಯಾವಾಗ ನಿಮ್ಮ ಮನಸ್ಸಿಗೆ ಸಂಕಲ್ಪವನ್ನು ಮಾಡ್ಕೋತೀರಾ, ನಿಮ್ಮ ಮನಸ್ಸಲ್ಲಿರ್ತಕ್ಕಂತಹ ದೊಡ್ಡ ಬೆಟ್ಟ ಅಂತ ರೀತಿ ಇರತಕ್ಕಂತಹ ಕಷ್ಟ ಕೂಡ ಮಂಜಿನ ರೀತಿ ಕರಗೋಗತ್ತೆ. ಖಂಡಿತವಾಗ್ಲೂ ರೀ, ಇದೆಲ್ಲವೂ ನಮ್ಮ ಮೈಂಡ್ ಸೆಟ್ ಆಗಿರುತ್ತೆ. ನಮ್ಮ ಕಷ್ಟವನ್ನ ಯಾರೋ ಹೋಗಿ ನೀಗಿಸ್ಬೇಕು ಅಂತಿಲ್ಲ. ಯಾವತ್ತೂ ತಿಳ್ಕೊಳ್ಳಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಸಣ್ಣ ಕಲ್ಲನ್ನ ಕಣ್ ಹತ್ರ ಇಟ್ಕೊಂಡು ನೋಡಿದ್ರೆ ದೊಡ್ಡ ಬಂಡೆ ರೀತಿ ಕಾಣಿಸುತ್ತೆ. ನೋಡಿ, ನಿಮ್ಗೆ ಯಾವುದೇ ಒಂದು ರೀತಿ ಕಷ್ಟ ಬಂದಾಗ ಏನ್ ಮಾಡ್ತೀವಿ ನಾವು, ನಾಲ್ಕು ಜನ ಹತ್ರ ಹೋಗಿ ಒಪಿನಿಯನ್ ಅನ್ನ ತಗೋತಾ ಹೋಗ್ತೀವಿ. ಅವ್ರು ಎಲ್ಲರೂ ಎಕ್ಸ್ಪರ್ಟಾ? ಈಗ ನನ್ಗೆ ಯಾವಾಗಲೂ ಗಂಡ ಹೆಂಡತಿ ಬಂದು ಕೇಳ್ತಾರೆ, ಮೇಡಮ್ ನನ್ನ ಗಂಡ ಹಿಂಗೆ ಕಾಟ ಕೊಡ್ತಾ ಇದ್ದಾನೆ, ನಾನು ಡೈವರ್ಸ್ ಕೊಟ್ಬಿಡ್ಲಾ ಅಂತ ಹೇಳಿದ್ರೆ, ನಾನು ಹೇಳೋದು ಒಂದೇ ಸೈಡ್ ಸ್ಟೋರಿ ನಾವು ಕೇಳಿರ್ತೀವಿ, ಇನ್ನೊಂದು ಸೈಡ್ ಸ್ಟೋರಿ ನೋಡಿದಾಗ ಅವ್ರು ಸರಿ ಅನ್ಸುತ್ತೆ ಅಲ್ವಾ? ಹಾಗಾಗಿ ನಿಮ್ಮ ಪ್ರಾಬ್ಲಮನ್ನು ನೀವು ಎಲ್ಲರ ಹತ್ರ ಡಿಸ್ಕಸ್ ಮಾಡ್ತಾ ಹೋದ್ರೆ ಏನಾಗುತ್ತೆ ಗೊತ್ತಾ? ನೋಡಿ, ಒಂದು ಪ್ರಾಬ್ಲಮಿಗೆ ಒಂದು ನೆಗೆಟಿವ್ ಫ್ರೀಕ್ವೆನ್ಸಿ ಅಂತ ಇರುತ್ತೆ ಅಂತ ಇಟ್ಕೊಳ್ಳೋಣ, ಅದು ಫೈವ್ ಫ್ರೀಕ್ವೆನ್ಸಿಯಲ್ಲಿ ಇರುತ್ತೆ ಅಂತ ಇಟ್ಕೊಳ್ಳೋಣ. ನಾ ನೀವು ಇನ್ನೊಬ್ಬರ ಹತ್ರ ಹೋಗಿ ಹೇಳ್ತೀರಾ, ಅದಕ್ಕೆ ಇನ್ನೊಂಚೂರು ಅವರು ಕೂಡ ಆ ನೆಗೆಟಿವ್ ಆಲೋಚನೆಯಲ್ಲಿ ನೆಗೆಟಿವ್ ಫ್ರೀಕ್ವೆನ್ಸಿಯನ್ನು ಹಾಕ್ತಾ ಹೋಗ್ತಾರೆ, ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀರಾ, ಅದು ಇನ್ನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ಹಾಗೆ ನಾವು ಎಷ್ಟು ಮಲ್ಟಿಪಲ್ ಪೀಪಲ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀವೋ ಅದಕ್ಕೆ ನೆಗೆಟಿವ್ ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಸೊಲ್ಯೂಷನ್ ಎಲ್ಲಿರುತ್ತೆ. ಒಂದು ಪ್ರಾಬ್ಲಮಿಗೆ ಸೊಲ್ಯೂಷನ್ ಇದೆ ಅಂತಂದ್ರೆ ಯಾಕೆ ಯೋಚನೆ ಮಾಡಬೇಕು? ಅಥವಾ ಸೊಲ್ಯೂಷನ್ನೇ ಇಲ್ಲ ಅಂತ ಗೊತ್ತಿದ್ದ ಮೇಲೂ ಕೂಡ ಇನ್ನೇನಕ್ಕೆ ಯೋಚನೆ ಮಾಡಬೇಕು? ಹಾಗಾಗಿ ನಮ್ಮ ಜೀವನವನ್ನ ತುಂಬಾನೇ ಸೀರಿಯಸ್ ಆಗಿ ತಗೊಳ್ಳಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಾವು ಏನೋ ಅನ್ಕೊಂಡ್ಬಿಡ್ತೀವಿ, ಓ ನಾನಿಲ್ಲ ಅಂತ ಹೇಳಿದ್ರೆ ಪ್ರಪಂಚನೇ ಇಲ್ಲ, ನನ್ನಿಂದನೇ ಎಲ್ಲ ಅಂತ. ನಾವಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ದಿನ ನಮ್ಮನ್ನ ಮಿಸ್ ಪ್ರೀತಿ ಮಾಡೋರು ಮಿಸ್ ಮಾಡ್ಕೋತಾರೆ, ನಂತರ ಎಲ್ಲರೂ ಅವರ ಜೀವನದಲ್ಲಿ ಅವ್ರು ಬ್ಯುಸಿ ಆಗ್ಬಿಡ್ತಾರೆ. ಹಾಗೆ ನೋಡ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ತುಂಬಾ ಮುಖ್ಯ ಅಂತಂತಿದ್ದ ವ್ಯಕ್ತಿ ಇಲ್ಲದೆ ಕೂಡ ನಾವು ಇವತ್ತಿದ್ದೀವಿ ಅಲ್ವಾ? ಹಾಗೆ ಎಲ್ಲರೂ ಕೂಡ ಹೌದು. ಒಂದ್ ಸ್ವಲ್ಪ, ಒಂದೇ ಒಂದ್ ಸ್ವಲ್ಪ ನಿಮ್ಮ ಮೇಲೆ ನೀವು ಕೈಂಡ್ ಆಗಿರಿ, ನಿಮ್ಮ ಮೇಲೆ ನೀವು ಪ್ರೀತಿಯನ್ನ ತೋರ್ಸ್ಕೊತಾ ಹೋಗಿ, ನಿಮ್ಮ ಮೇಲೆ ನೀವು ಗೌರವವನ್ನ ತೋರ್ಸ್ಕೊತಾ ಹೋಗಿ, ಜೀವನ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಭಗವಂತನಿಗೂ ತುಂಬಾ ಇಷ್ಟ ಆಗೋ ಗುಣ ಯಾವುದು ಗೊತ್ತಾ? ಇನ್ನೋಸೆನ್ಸ್. ಅದಕ್ಕೆ ಹೇಳ್ತಾರಲ್ವಾ ಮಕ್ಕಳು ದೇವ್ರ ತರ ಅಂತ. ನಿಮ್ಮ ಮುಗ್ಧತೆಯನ್ನ ಬೆಳೆಸ್ಕೊತಾ ಹೋಗ್ರಿ. ಯಾಕ್ರಿ ನಾಳೆ ಬಗ್ಗೆ ಯೋಚನೆ ಮಾಡ್ತೀರಾ? ನೀವು ನೋಡಿದ್ದೀರಾ ನಾಳೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ನಾಳೆ ಅನ್ನೋದು ಏನಪ್ಪ ಆಗತ್ತೆ ಅಂತ. ಕೋವಿಡ್ ಬರೋದನ್ನ ನೀವು ನೆನ್ಸ್ಕೊಂಡಿದ್ದೀರಾ? ಈ ಥರದೊಂದು ಕಾಯಿಲೆ ಬರುತ್ತೆ, ನಾವೆಲ್ಲ ವರ್ಕ್ ಫ್ರಮ್ ಹೋಮ್ ಮಾಡ್ತೀವಿ, ಮನೇಲಿ ಇರ್ತೀವಿ, ಐಸೋಲೇಷನ್ನು, ಇದನ್ನೆಲ್ಲ ಕೇಳಿದ್ವಾ? ಇಲ್ಲ ಅಲ್ವಾ? ನಾಳೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾಳೆ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ಆತಂಕ ಜಾಸ್ತಿ ಆಗತ್ತೆ, ಆಂಗ್ಸೈಟಿ ಜಾಸ್ತಿ ಆಗತ್ತೆ. ಏನಕ್ಕೆ ಆಂಗ್ಸೈಟಿ ಬರುತ್ತೆ ಅಂತ ಹೇಳಿದ್ರೆ ಅನ್ಸರ್ಟನಿಟಿಯನ್ನ ನಾವು ಬೆಳೆಸ್ಕೊತಾ ಹೋಗ್ತಾ ಹೋಗ್ತಾ ಆಂಗ್ಸೈಟಿ ಜಾಸ್ತಿ ಆಗತ್ತೆ. ನಾಳೆ ಬಗ್ಗೆ ಯೋಚನೆ ಮಾಡ್ಬಿಡ್ರಿ. ಯಾಕಂತ ಹೇಳಿದ್ರೆ ನಾಳೆ ಒಳ್ಳೇದು ಆಗ್ಬೋದು, ಆ ಯೋಚನೆಗೆ ನಾಳೆ ಏನೋ ಕೆಟ್ಟದಾಗ್ಬಿಡುತ್ತಪ್ಪ ಅನ್ನೋ ಯೋಚನೆನ ಒಳ್ಳೆ ಥಾಟಲ್ಲಿ ಬದಲಾಯಿಸ್ತಾ ಹೋಗಿ. ಆ ಕೆಟ್ಟ ಥಾಟಿಗೆ ಎಷ್ಟು ಪವರ್ ಇದೆ ಅಂದಾಗ ಒಳ್ಳೆ ಥಾಟು ಯಾಕೆ ನಮ್ಮ ಜೀವನವನ್ನ ಮ್ಯಾನಿಫೆಸ್ಟ್ ಮಾಡ್ಬೋದು? ಹೇಳ್ತಾರಲ್ವಾ, ನಮ್ಮ ಯದ್ಭಾವಂ ತದ್ಭವತಿ ಅಂತ. ನಾವ್ ಏನನ್ನ ಯೋಚನೆ ಮಾಡ್ತಾ ಹೋಗ್ತೀವೋ ಆ ಥರ ಆಗ್ತಾ ಹೋಗತ್ತೆ. ಹಾಗಾಗಿ ನೀವು ಹೆಚ್ಚಾಗಿ ನಕಾರಾತ್ಮಕ ಯೋಚನೆ ಮಾಡೋದಾಗಿರ್ಬೋದು, ಪ್ರತಿ ಸತಿ ನಿಮ್ಗೆ ನೀವು ಕುಗ್ಗಿಸ್ಕೋತಾ ಹೋಗೋದು, ಯಾರೋ ನಿಮ್ಗೆ ಬಂದು ಕಾಪಾಡ್ಬೇಕು ಅಂತ ಇಲ್ಲ, ನಿಮ್ಮನ್ನ ನೀವು ಕಾಪಾಡ್ಕೋತಾ ಹೋಗಿ, ನಿಮ್ಮನ್ನ ನೀವು ಸ್ವಲ್ಪ ಕೈಂಡ್ ಆಗಿರಿ, ನಿಮ್ಗೆ ನೀವು ಸ್ವಲ್ಪ love respect ಅನ್ನ ಕೊಡ್ತಾ ಹೋಗಿ, ಎಲ್ಲವೂ ಚೆನ್ನಾಗಾಗತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.